ನೀವು ನಾನ್ ವೆಜ್ ತುಂಬಾ ಇಷ್ಟಪಡ್ತೀರಾ? ಹಾಗಿದ್ರೆ ಈ ವಿಡಿಯೋ ನೋಡಿ. ಒಬ್ಬ ಹದಿನೆಂಟು ವರ್ಷದ ಹುಡುಗ ಜಲ್ದಿ ಊಟ ಮಾಡುವಾಗ ಅನ್ನದಲ್ಲಿದ್ದಿದ್ದ ಮೂಳೆನ ನೋಡ್ದಲೆ ತಿಂದು ಅನ್ನನಾಳದಲ್ಲಿ ಸಿಗಾಕೊಂಡು ಬಂದಿದ್ದ. ತುಂಬಾ ಎದೆ ನೋವಿದೆ ಸರ್, ಎಂಜ್ಲು ಕೂಡ ನುಂಗಕ್ ಆಗ್ತಾ ಇಲ್ಲ ಸರ್ ಅಂತ ಬಂದಿದ್ದ. ಇಮಿಡಿಯೇಟ್ ಎಂಡೋಸ್ಕೋಪಿ ಮಾಡಿ ನಾವು ಸುರಕ್ಷಿತವಾಗಿ ಮೂಳೆನ ಹೊರಗೆ ತೆಗೆದ್ವಿ. ಯಾವ ಏಜ್ ಗ್ರೂಪ್ ಅಲ್ಲಿ ಯೂಶಲಿ ಈ ತರ ಆಗುತ್ತೆ? ಆಕ್ಸಿಡೆಂಟ್ ಅಲ್ಲಿ ಯಾರಿಗಾದ್ರೂ ಆಗ್ಬೋದು, ತುಂಬಾ ಫಾಸ್ಟ್ ಆಗಿ ತಿನ್ನುವಾಗ ಮಿಸ್ ಆಗಿ ಯಾವ ಏಜ್ ಗ್ರೂಪ್ ಅಲ್ಲಾದ್ರೂ ಆಗ್ಬೋದು. ಆದ್ರೆ ಕಾಮನ್ ಆಗಿ ನಾವು ಮಕ್ಕಳು, ತುಂಬಾ ವಯಸ್ಸಾದವರು, ಹಲ್ಲುಗಳ ಪ್ರಾಬ್ಲಮ್ಮು, ಡೆಂಚರ್ ಹಾಕಿಸ್ಕೊಂಡಿರೋರು ಅಥವಾ ನುಂಗಕ್ಕೆ ಏನಾದ್ರೂ ಪ್ರಾಬ್ಲಮ್ ಇರೋರಲ್ಲಿ ಇದನ್ನ ಜಾಸ್ತಿ ನೋಡ್ತೀವಿ. ಈ ತರ ಮೀನು, ಚಿಕನ್ನು ಅಥವಾ ಮಟನ್ ತಿನ್ನುವಾಗ ಏನಾದ್ರೂ ಎದೆ ನೋವು, ಗಂಟ್ಲು ನೋವು ಬಂದ್ರೆ ಅಥವಾ ನುಂಗಕ್ ಕಷ್ಟ ಆದ್ರೆ ಅಥವಾ ಬ್ಲಡ್ ವಾಮಿಟಿಂಗ್ ಅಥವಾ ಕೆಮ್ದಾಗ ಬ್ಲಡ್ ಏನಾದ್ರೂ ಬಂತು, ಈ ತರ ಏನಾದ್ರೂ ಲಕ್ಷಣಗಳಿದ್ರೆ ಇಮಿಡಿಯೇಟ್ ಆಗಿ ಹತ್ರದಲ್ಲಿರೋ ಡಾಕ್ಟರ್ ತೋರ್ಸ್ಕೋಬೇಕು. ಈ ತರ ಸಿಂಪ್ಟಮ್ಸ್ ಇದ್ದಾಗ ನೆಗ್ಲೆಕ್ಟ್ ಮಾಡಿದ್ರೆ ಏನಾಗುತ್ತೆ? ಬ್ಲೀಡಿಂಗ್ ಆಗ್ಬೋದು, ಮೂಳೆ ಅಲ್ಲೇ ಚುಚ್ಕೊಂಡು ಅನ್ನನಾಳ ತೂತಾಗ್ಬೋದು, ಇನ್ಫೆಕ್ಷನ್ ಎದೆಯ ಗೂಡಲ್ಲಿ ಸ್ಪ್ರೆಡ್ ಆಗಿ ಪೇಷಂಟ್ ಸೀರಿಯಸ್ ಕೂಡ ಆಗ್ಬೋದು. ಈ ತರ ಲಕ್ಷಣಗಳಿದ್ದಾಗ ಗಾಬರಿ ಆಗ್ಬೇಡಿ, ಹತ್ರದಲ್ಲಿರೋ ಡಾಕ್ಟರ್ಗೆ ಹೋಗಿ ತೋರಿಸಿ. ನೀವಾಗ ನೀವೇ ಮೂಳೆನ ಮುಂದಕ್ಕೆ ತಳ್ಳೋಣ ಅಂತ ಪ್ರಯತ್ನ ಪಡೋದು ಅಥವಾ ಜಾಸ್ತಿ ಊಟ ಮಾಡಿದ್ರೆ ಕೆಳಗಡೆ ಹೋಗುತ್ತೆ ಅಂತ ಪ್ರಯತ್ನ ಮಾಡೋದು ಮಾಡ್ಬೇಡಿ.